ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವೃತ್ಮಾ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭೃಚಾನೇಕಧಾಯಶ್ರಿತೌ ವಾಚನ್ನ ಸದ್ದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನ್ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸವಾಗಿರ್ತಕ್ಕಂಥದ್ದು, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಸಪ್ತಮಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ಈ ದಿವಸ ಶುಕ್ರವಾರವಾಗಿದೆ, ಸ್ವಾತಿ ನಕ್ಷತ್ರ ಸೇರಿರ್ತಕ್ಕಂಥದ್ದು ಸಪ್ತಮಿ ತಿಥಿಯಲ್ಲಿ. ತುಂಬ ತುಂಬ ಶುಭ ಕಾಲವನ್ನು ಸೂಚಿಸ್ತಾ ಇದೆ. ಶುಕ್ರವಾರವಂತೂ ವಾರದ ಮಟ್ಟಿಗೆ ಅದು ಗ್ರಾಹ್ಯ ವಾರ ಅಂತ ನಾವು ಸಾಮಾನ್ಯವಾಗಿ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ನಾಲ್ಕನ್ನು ಶುಭವಾರಗಳು ಅಂತ ಪರಿಗಣಿಸಿರ್ತಕ್ಕಂಥದ್ದು. ಇನ್ನು ಸಪ್ತಮಿ ತಿಥಿ ಅದು ಕೂಡ ಅದನ್ನು ಭದ್ರಾ ತಿಥಿ ಅಂತ ಕರೀತಾರೆ. ಭದ್ರ ಅಂದರೆ ಮಂಗಲ ಅಂತ. ಅಲ್ಲಿ ನಂದ, ಭದ್ರ, ವಿಜಯ, ರಿಕ್ತ, ಪೂರ್ಣ ಅಂತ, ಜಯಾತಿಥಿ ಅಂತಲೂ ಅಂತಾರೆ. ಹೀಗೆ ಐದು ವಿಭಾಗ ಮಾಡಿದಾರಲ್ಲ, ಅದರಲ್ಲಿ ಇದು ಭದ್ರಾ ತಿಥಿ ಅಂತ. ತುಂಬ ತುಂಬ ಒಳ್ಳೆಯ ಸಪ್ತಮಿಯಲ್ಲಿ ಬಹಳ ಒಳ್ಳೆಯ ಕೆಲಸಗಳನ್ನು, ವಿಶಿಷ್ಟವಾದ ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶ ಖಂಡಿತ ಇದೆ. ಯಾ ನಾವು ಸಂಸ್ಕಾರಗಳಿಂದ ಹಿಡಿದು ಪ್ರತಿಷ್ಠಾಪನೆವರೆಗೆ ಸಪ್ತಮಿಗೆ ಅವಕಾಶ ಇದೆ. ಇನ್ನು ಸ್ವಾತಿ ನಕ್ಷತ್ರ ಇದು ಕೂಡ ಗ್ರಾಹ್ಯ ನಕ್ಷತ್ರ ಅಂತ. ತಾರಾನುಕೂಲ ಇದ್ದುಬಿಟ್ರೆ ನಿಮಗೆ ಸ್ವಾತಿ ನಕ್ಷತ್ರ ಬಹಳ ಪ್ರಶಸ್ತವಾದ ನಕ್ಷತ್ರ ಅಂತ. ಅದು ಸಾಕ್ಷಾತ್ ನರಸಿಂಹಸ್ವಾಮಿ ನಕ್ಷತ್ರ ಅಂತಲೂ ಅದು ನರಸಿಂಹ ಸ್ವಾತಿ ನಕ್ಷತ್ರದಲ್ಲಿ ಅವತರಿಸಿದ ಅಂತ. ಈಗಲೂ ಕೂಡ ಸ್ವಾತಿ ನಕ್ಷತ್ರದಲ್ಲಿ ನಮ್ಮ ಮನೆಯ ದೇವರು ಕದ್ರಿ ನರಸಿಂಹಸ್ವಾಮಿ ಸನ್ನಿಧಾನದಲ್ಲಿ ಅಲ್ಲಿ ಉತ್ಸವ ಮೂರ್ತಿಗೆ ಸಾಮಾನ್ಯವಾಗಿ ಅಭಿಷೇಕ ಮಾಡ್ತಾರೆ. ಆದರೆ ಸ್ವಾತಿ ನಕ್ಷತ್ರ ಇದ್ದ ದಿವಸ ಆ ಯಾವುದು ಭವ್ಯವಾದ ಮೂರ್ತಿ ಇದೆ ನರಸಿಂಹ ಮೂರ್ತಿ, ಅದಕ್ಕೆ ಮೂಲಮೂರ್ತಿಗೆ ಅಭಿಷೇಕಾದಿಗಳು ನೆರವೇರುತ್ತೆ. ಅದನ್ನು ನೋಡೋದು ಅದನ್ನು ಪರಮ ಪಾವನ. ಅದಕ್ಕೆ ಸಾಕಷ್ಟು ಜನ ಭಕ್ತರು ಆವತ್ತಿನ ದಿವಸ ಕ್ಯೂ ಇರ್ತಾರೆ. ಹೀಗಾಗಿ ಸ್ವಾತಿ ನಕ್ಷತ್ರ ಅಂದರೆ ಅದು ನಮಗೆ ನಮಗೆ ತಲೆಗೆ ಬರೋದೇ ನರಸಿಂಹನ ನಕ್ಷತ್ರ ಅಂತ. ನರಸಿಂಹನ ಕೃಪೆಯಾಗಬೇಕಾಗಿದ್ದರೆ ನರಸಿಂಹನ ಸ್ತುತಿಗಳನ್ನು, ನರಸಿಂಹ ಕರಾವಲಂಬ ಸ್ತುತಿ ಅಂತ ಬಹಳ ಬಹಳ ಅದು ಫಲಪ್ರದವಾಗಿರ್ತಕ್ಕಂತಹ ಸ್ತೋತ್ರ. ಅದನ್ನು ಹೇಳ್ಕೊಂಡ್ರೆ ಈ ದಿವಸ ನೋಡಿ, ಅಥವಾ ನರಸಿಂಹ ಸನ್ನಿಧಾನದಲ್ಲಿ ಒಂದು ತುಳಸಿ ಅರ್ಚನೆ ಮಾಡಿಸಿದ್ರೆ ಅದೂ ಕೂಡ ನಿಮಗೆ ವಿಶೇಷ ಫಲವನ್ನು ಕೊಡುತ್ತೆ. ನರಸಿಂಹ ಅದು ಯಾವುದು ಕಾಣದ ಕೈ, ಕಾಣದ ಶಕ್ತಿ ಇದೆ, ಅಥವಾ ನಿಮಗೆ ಮೆಟ್ಟಿ ನಿಲ್ಲಲು ಸಾಧ್ಯವೇ ಇಲ್ಲ ಅನಿಸುವಂಥ ಬಲಿಷ್ಠತೆ ನಿಮ್ಮ ಎದುರುಗಡೆ ಇದೆ, ಅಥವಾ ಶತ್ರುಗಳು ಹಾಗಿದ್ದಾರೆ, ಅಂಥದ್ದನ್ನೆಲ್ಲ ಮಣಿಸಿ ಹಾಕುತ್ತೆ ನರಸಿಂಹನ ಪ್ರಾರ್ಥನೆಯಿಂದ. ನರಸಿಂಹ ಹವನ ಇತ್ಯಾದಿಗಳನ್ನು ಮಾಡೋದ್ರಿಂದ ನಮಗೆ ಅಂಥದ್ದೊಂದು ಶಕ್ತಿ ಬಂದ್ಬಿಡುತ್ತೆ ಅಂತ. ಆ ಮೂಲ ಮಂತ್ರದಿಂದ ನರಸಿಂಹ ಸ್ವಾಮಿಯನ್ನು ಧ್ಯಾನಿಸಿ ಪೂಜಿಸಿ ಹವನ ಸಮರ್ಪಣೆ ಮಾಡಿದ್ರೆ ಅದು ತುಂಬ, ಹವಿಸನ್ನು ಸಮರ್ಪಣೆ ಮಾಡಿದ್ರೆ ಅದು ತುಂಬ ನರಸಿಂಹನ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಅಂತ. ಹೀಗಾಗಿ ಸಾಧ್ಯವಾದವರು ಯಾವ್ಯಾವ ಯಥಾಶಕ್ತಿ ಯಥಾಭಕ್ತಿ ಅಂತ ನಿಮಗೇನು ಸಾಧ್ಯವಾಗುತ್ತೆ ಆ ರೀತಿಯಲ್ಲಿ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.